Darshan sir ತಗೊಳ್ಳಿ, ಅವ್ರು ಒಳ್ಳೇದು ಮಾಡಿದಾರ ಕೆಟ್ಟದ್ದು ಮಾಡಿದಾರ ಅವ್ರಿಗೆ ಗೊತ್ತು, ಮೇಲೆ ಇರೋರ್ನ ಒಬ್ಬನ್ ಗೊತ್ತು, ಬೇರೆ ಯಾರಿಗೂ ಗೊತ್ತಿಲ್ಲ. ಈಗ ಅವ್ರು ಹೋಗಿ ಪಾಪ ಅಲ್ಲಿದ್ದಾರೆ, ಅವರೇ ಈಚೆ ಇದ್ದಿದ್ರೆ ಎಷ್ಟು ಸಾವಿರ ಜನ ಊಟ ಮಾಡೋರು, ಎಷ್ಟು ಸಾವಿರ ಜನ ಬಿಸ್ನೆಸ್ ಆಗೋದು. ಥಿಂಕ್ ಮಾಡಿ. 100 ರೂಪಾಯಿ, ಇದು 300 ರೂಪಾಯಿ, ಇದು 500 ರೂಪಾಯಿ, ಇದೇ ಬ್ರ್ಯಾಂಡ್ ನಮ್ದು.
ಬೇರೆ ತರ ಕಾಟ ಎಲ್ಲ ಏನೂ ಇಲ್ಲ. ಸ್ವಲ್ಪ ಎಮೋಷನಲ್ ಸೀಕ್ವೆನ್ಸ್ ಎಲ್ಲ ಆಕ್ಟ್ ಮಾಡ್ಬೇಕಂದ್ರೆ ತಮಾಷೆ ಮಾಡೋದು.
ಕೆಲವೊಂದು ದೊಡ್ಡ ದೊಡ್ಡ ಹೀರೋಯಿನ್ಗಳು ನಮ್ಮ ಕೆ ರವಿಕುಮಾರ್ ಅಂದತ್ರು, ನಾನು ಹೀರೋ ಅಂದ ತಕ್ಷಣನೇ ಹಿಂದೆ ಇಟ್ರು. ಅವ್ರಿಗೆ ಸುದೀಪ್ ಸರ್ ಬೇಕು, darshan ಸರ್ ಬೇಕು, ಶಿವಣ್ಣವ್ರು ಬೇಕು, ಇರೋದೇ ಫ್ರ್ಯಾಂಕ್ ಹೇಳ್ತೀನಿ. ಇವ್ರು ಹೀರೋನ, ಇವನ್ ಹೀರೋನ, ಈ ಥರ ಯಾಕೆ? ನಾ ದೇವ್ರು ನಾನು ಕೊಟ್ಟಿರೋದು ಕಪ್ಕಿದೆ ಇದೆ. ಈಗ ರಜನಿಕಾಂತ್ ಸರ್ ಹೆಂಗಿದ್ದಾರೆ?
ನಮ್ಗೆ ಅಂತಂದ್ರೆ ನಾವು ಹೆಣ್ಮಕ್ಳು, ನಮ್ಗೆ ಸಾವಿರಾರು ಕೆಲ್ಸಗಳು, ಮನೆ ಕೆಲ್ಸ, ಅದು ಇದು ಏನೋ ಒಂದು ಬಿಸ್ನೆಸ್ ಅದು ಇದು ಮಾಡ್ಕೊಂಡ್ಬಿಡ್ತೀವಿ. ಬಟ್ ಅದೆಲ್ಲವೂ ಇಲ್ದಿರೋರು ಸಿನಿಮಾನೇ ನಂಬ್ಕೊಂಡಿದ್ದವ್ರಿಗೆ ತುಂಬಾನೇ ಕಷ್ಟ ಆಗ್ತಾ ಇದೆ.
Ekka ಬಂತು, ಥಿಯೇಟ್ರಿಗೆ ಜನ ತೊಗೊಂಡು ಬಂತು. ನಮ್ಮ ರಾಜ್ ಬಿ ಶೆಟ್ಟಿ ಅವ್ರು ಬಂತು, ಹೌಸ್ಫುಲ್ ಆಯಿತು. ಜೂನಿಯರ್ ಬಂತು, ಥಿಯೇಟ್ರಿಗೆ ಜನ ತೊಗೊಂಡು ಬಂದು ತುಂಬಿಸಿದ್ದೀರ.
ಹೌದು.
ಈಗ muruga son of kanunu ಬಂದಿದೆ, ಅದೇ ಥಿಯೇಟ್ರಲ್ಲಿ ಅದೇ ಜನ ನೋಡ್ತಾರೆ ಅಂತ ಭರವಸೆ ಇಟ್ಕೊಂಡು ನಾನು ಬಂದಿರೋದು.
ಹುಟ್ಟಿದ ಕರ್ನಾಟಕ, ಬೆಳೆದಿದ್ ಬೆಂಗಳೂರು, ಕುಡಿಯೋದು ಕಾವೇರಿ ನೀರು, ಮಾತಾಡೋದು ಕನ್ನಡ. ಈಗ ನಾನಿರೋದು ಆನೇಕಲ್ಲಲ್ಲಿ. ನಾನು ಎಲ್ಲಿರ್ತೀನೋ ಅಲ್ಲೇ ನನ್ನವ.
ಸುದ್ದಿ ಮನೆಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಇದೇ ಆಗಸ್ಟ್ 29ಕ್ಕೆ muruga son of kanunu ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ. ಸದ್ಯಕ್ಕೆ ನಮ್ಮ ಈ ಒಂದು ವಿಶೇಷವಾದ ಸಂಚಿಕೆಯೊಂದಿಗೆ ಆ ಕಾನೂನು ಯಾವ ರೀತಿ ಇರ್ಬೇಕಂತ ಹೇಳಿ ಕಾನೂನು ಕೆಲವೊಂದಿಷ್ಟು ಒಳ್ಳೊಳ್ಳೆ ಅಂಶಗಳನ್ನು ಸಿನಿಮಾದಲ್ಲಿ ಹೇಳಿದ್ದಾರೆ, ಟ್ರೈಲರ್ ಅಲ್ಲಿ ಹೇಳಿದ್ದಾರೆ. ಸೊ ಸದ್ಯಕ್ಕೆ ಕೊಡೆ ಮುರುಗ ಸಿನಿಮಾದ ನಾಯಕಿ ನಟಿಯಾದಂತಹ ಮಮತಾ ಅವರು ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಇಬ್ಬರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನಮಸ್ತೆ
ಮಮತಾ ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ. ನಿಮ್ಮನ್ನ ಏನಂತ ಕರಿಬೇಕು ಸರ್? ಕೊಡೆ ಮುರುಗ ಅಂತ ಕರಿಬೇಕಲ್ಲ, muruga son of kanunu ಅಂತ ಕರಿಬೇಕಾ?
ಸರ್. ಮುರುಘಾನೇ ಕರೀರಿ, ಬ್ರ್ಯಾಂಡ್ ಆಗ್ಬಿಟ್ಟಿದೆ ಮುರುಘಾ ಅಂದ್ರೆ.
<laughs> ಏನ್ ಸರ್ ಇದು ಮುರುಘ?
ಈ ಮುರುಘಾ ಅನ್ನೋದು ಯಾಕಂದ್ರೆ ಒಂದು ಕಿರಿತೆರೆಯಲ್ಲಿ ಒಂದು ಸೀರಿಯಲ್ ಅಲ್ಲಿ ನನಗೆ ಮುರುಘಾನ್ ಕರೀತಾ ಇದ್ರು, ಅಗ್ನಿಸಾಕ್ಷಿ.
ಅಗ್ನಿಸಾಕ್ಷಿ.
ಅಲ್ಲಿಂದ ನನಗೆ ಮುರುಘಾ ಪಟ್ಟ ಬಂತು. ಆ ಮುರುಘಾ ಪಟ್ಟ ಬಂದು ಆಗ ಕೊಡೆ ಮುರುಘಾ ಆಯ್ತು. ಕೊಡೆ ಮುರುಘಾ ನಿಂಗೆ ಈಗ muruga son of kanunu ಬರ್ತಾ ಇದ್ವಿ.
ಏನಿದು ನಿಮ್ದು ಗೆಟಪ್?
ಗೆಟಪ್ ಸರ್, ನಾನು ಹೆಂಗಿದ್ದೀನ ಹಂಗೆ ಇದ್ದೀನಿ ಸರ್. ಗೆಟಪ್ ಏನಿಲ್ಲ, ನಾನು ಯಾವ ಯಾವ ಬ್ರ್ಯಾಂಡ್ಗಳಿಲ್ಲ ಸರ್.
ಬ್ರ್ಯಾಂಡೆಡಾ?
ಇದು 100 ರೂಪಾಯಿ, ಇದು 300 ರೂಪಾಯಿ, ಇದು 500 ರೂಪಾಯಿ, ಇದೇ ಬ್ರ್ಯಾಂಡ್ ನಮ್ದು.
ಇದೇ ಬ್ರ್ಯಾಂಡ್.
ಇದು ದೊಡ್ಡ ದೊಡ್ಡ ಹೀರೋಗಳು ಹಾಕಿದ್ರೆ ಇದು 50,000, ಇದು 1 ಲಕ್ಷ, ಇದು 2 ಲಕ್ಷ ಅಂತಾರೆ. ಇಲ್ಲ ಸರ್, ಇರೋ ಬ್ರ್ಯಾಂಡ್ ಇದಷ್ಟೇ ಸರ್.
ಸೂಪರ್ ಸರ್, ಸತ್ಯ ಹೇಳಿದ್ರ ಇಲ್ಲ ಹಂಗೆ?
ಸರ್ ಸತ್ಯ ಸರ್.
ಇರೋದು ಹೇಳ್ಬೇಕು.
ಏ super sir. Madam, ಆ muruga son of kanunu so ಹೇಗ್ ಪರಿಚಯ ಆದ್ರು ಇವ್ರು? ಇವ್ರು ಕಾಟ ಎಲ್ಲ ಹೇಗ್ ತಡ್ಕೊಂಡ್ರಿ ಅಂದ್ರೆ ಸೆಟ್ ಅಲ್ಲೆಲ್ಲ?
ಅಯ್ಯೋ, ಇವ್ರ ಕಾಟ ತಡೆಯೋಕೆ ಸ್ವಲ್ಪ ಸ್ಟ್ರಾಂಗ್ ಮನ್ಸ್ ಬೇಕು. ಬೇರೆ ತರ ಕಾಟ ಎಲ್ಲ ಏನೂ ಇಲ್ಲ. ಸ್ವಲ್ಪ ಎಮೋಷನಲ್ ಸೀಕ್ವೆನ್ಸ್ ಎಲ್ಲ ಆಕ್ಟ್ ಮಾಡ್ಬೇಕಂದ್ರೆ ತಮಾಷೆ ಮಾಡೋದು, ಗೊಳಗೊಳ ಅಂತ ಅಳ್ತಿರೋ ಸೀಕ್ವೆನ್ಸ್ಗಳಲ್ಲಿ ತಮಾಷೆ ಮಾಡೋದು, ನಾವೊಂದು ಮೂಡ್ನ ಕ್ಯಾರಿ ಮಾಡ್ತಾ ಇರ್ತೀವಿ. ಅಳು ಅಂತಂದ್ರೆ ಅದು ಸಸ್ಟೈನ್ ಇರ್ಬೇಕು ಅಂದ್ರೆ ಈ ಶಾರ್ಟ್ಗೂ ಆ ಶಾರ್ಟ್ಗೂ ಒಂಚೂರು ವ್ಯತ್ಯಾಸ ಆಗ್ಬಾರ್ದು, ಆ ತರ ಮೇಂಟೈನ್ ಮಾಡ್ತಾ ಇರ್ತೀವಿ. ಇವ್ರು ಬಂದು ಕಾಮಿಡಿ ಮಾಡೋದು, ಏನೋ ಹೇಳಿ ನಗ್ಸೋದು, ಬಟ್ ಖುಷಿನೇ ಅದು. ಅದ್ ನನ್ಗೆ ಒಂಚೂರು ಎಲ್ಲಿ ಭಯ ಆಗ್ತಾ ಇತ್ತು ಅಂದ್ರೆ, ಒಂದು ಸೀಕ್ವೆನ್ಸ್ ಕ್ಲೈಮ್ಯಾಕ್ಸ್ ಸೀಕ್ವೆನ್ಸ್ ಶೂಟ್ ಮಾಡ್ಬೇಕಂದ್ರೆ, ಅಂದ್ರೆ ನನ್ಗೆ ಏನು ಕೃಷ್ಣ ಸಿಗ್ತಾರೋ ಇಲ್ವೋ ಅಂತ ನಾನು ಸೂಸೈಡ್ ಮಾಡ್ಕೊಳ್ಳೋ ಲೆವೆಲ್ಗೆ ಹೋಗ್ಬಿಟ್ಟಾಗ ನನ್ನ ಸೀಕ್ವೆನ್ಸ್ ಹೆಂಗಿರುತ್ತೆ ಹೇಳಿ, ಆ ಲೆವೆಲಲ್ಲಿ ನಾನು ಹೀರೋನ ಎಲ್ಲಿ ಕಳ್ಕೊಂಡ್ಬಿಡ್ತೀನೋ ಏನೋ ಅನ್ನೋ ಫೀಲಿಂಗಲ್ಲಿ ನಾನು ಇದ್ದಾಗ ಇವ್ರು ಬಂದು ತಮಾಷೆ ಮಾಡೋದು, ಅದು ನಾನಾದ್ರೂ ಎಲ್ಲೂ ಬಿಟ್ಕೊಟ್ಟಿಲ್ಲ. ಬಟ್ ಕ್ಯೂಟ್ ಕ್ಯೂಟ್ ಆಗಿ ಮಾಡ್ಕೊಂಡು ಹೋಗಿದ್ದೀವಿ. ಅವ್ರು ಎಷ್ಟೇ ಕಾಟ ಕೊಟ್ರು ನಾನು ಹೀರೋಯಿನ್ ತಡ್ಕೊಂಡಿದ್ದೀನಿ.
ಇಲ್ಲ, ಅಲ್ಲಿ ಒಂದ್ ವಿಷಯದಲ್ಲಿ ಮೆಚ್ಚಬೇಕು ಮಮತವ್ರನ್ನ. ಯಾಕೆ ಆ ಥರ ಮಾಡ್ತಾ ಇದೆ ಅಂದ್ರೆ ನನಗೆ ಎಮೋಷನಲ್ ಜಾಸ್ತಿ ಆಗ್ಬಿಟ್ಟಿತ್ತು. ಯಾಕಂದ್ರೆ ರಿಯಲ್ ಆಗಿ ಹೇಳ್ಬೇಕು, ಅವ್ರ ಮುಂದೆ ಹೇಳ್ತಾ ಇದ್ದೀನಿ, ನನಗೆ ಕಣ್ಣಲ್ಲಿ ನೀರು ಬರೋ ಟೈಮ್ ಎಲ್ಲ ಅಲ್ಲಿ ಆಡಿಯನ್ಸ್ ನಮ್ಮ ಆ ಟೆಕ್ನಿಷಿಯನ್ ಎಲ್ಲ ಏನ್ ಇಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಾರೆ, ಇಷ್ಟೊಂದು ಅಳ್ತಾ ಇದ್ದಾರೆ, ರಿಯಲ್ ಆಗಿ ಅಳ್ತಾ, ಗಿಜ್ರಿ ಏನ್ ಹಾಕೊಂಡಿಲ್ಲ, ತುಂಬಾ ನ್ಯಾಚುರಲ್ ಆಗಿ ಮಾಡ್ತಾ ಇದ್ದಾರೆ. ನನಗೆ ಹೇಳುಬೋದು ಆ ಟೈಮಲ್ಲಿ ಎಲ್ಲರಿಗೂ ನಗ್ಸ್ಬಿಟ್ಟೆ ನಾನು, ಅದ್ರಲ್ಲಿ ಇವರು ನಗ್ಸ್ಬಿಟ್ಟೆ. ಆದ್ರೆ ಆ ವಿಷಯದಲ್ಲಿ ಮಾತ್ರ ಇವ್ರನ್ನ ಬೀಟ್ ಮಾಡೋಕ್ಕಾಗಲ್ಲ. ಈಗಿರೋ ಹೀರೋಯಿನ್ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ನಾನು ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ ಅಂತೇಳಿ ನಾನು ಬಿಲ್ಡಪ್ ಕೊಡ್ತಲ್ಲ, ಆ ಪರ್ಫಾರ್ಮೆನ್ಸ್ ಅಲ್ಲಿ ಅಳೋ ಸೀನಲ್ಲಿ ಗಿಜ್ರಿ ನಿಲ್ದಿರ ಫಸ್ಟ್ ಟೈಮ್ ನಾನು ನೋಡಿದಂದ್ರೆ ಮಮತಾರ್ನ. ತುಂಬಾ ಭಾಳ ಇದಾಗಿ ಮಾಡಿದ್ರು.
Thank you.
ಇನ್ನೊಂದೇನಪ್ಪ, ಕೃಷ್ಣ ಸಿಗ್ತಾರೆ, ಯಾಕಂದ್ರೆ ಕೃಷ್ಣ ಇರೋದೇ ನನ್ನ ಕಲರು, ನಾನೇ ಕೃಷ್ಣ, ನಾನು ಎಲ್ಲಿ ಮಿಸ್ ಆಗ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾ ಇದ್ರು.
ನಿಜನಾ ಮೇಡಮ್?
ಸಿ, ಒಂದ್ ಸಿನಿಮಾ ಅಂತ ಅಂದ್ಮೇಲೆ, ಒಂದು ಟ್ರಯಾಂಗ್ಯುಲರ್ ಲವ್ ಸ್ಟೋರಿ ಅಂತ ಮಾಡಿದ್ಮೇಲೆ ಹೀರೋ ಒಬ್ರನ್ನ ಲವ್ ಮಾಡ್ತಿರ್ತಾರೆ, ಹೀರೋಯಿನ್ ಇನ್ನೊಬ್ರು ಹೀರೋಯಿನ್ ಹೀರೋನ್ ಲವ್ ಮಾಡ್ತಿರ್ತಾರೆ. ಈ ಟ್ರಯಾಂಗ್ಯುಲರ್ ಅಲ್ಲಿ ನಮ್ಗೆ ಇದ್ದೇ ಇರುತ್ತೆ ಅಲ್ವಾ, ಹಾ ಹೀರೋ ಕೊನೆಗೆ ನಾನೇ ಮೇನ್ ಹೀರೋಯಿನ್ ಆದ್ರೆ ಚೆನ್ನಾಗಿರುತ್ತೆ, ನಾನೇ ಮೇನ್ ಹೀರೋ, ಎಲ್ರಿಗೂ ಇರುತ್ತೆ. ನಮ್ ಸಿನಿಮಾನಲ್ಲಿ ಆಕ್ಟ್ ಮಾಡ್ದಂತೆ ಎಲ್ರಿಗೂನು ನಾನೇ ಮೇನ್ ಇರ್ಬೇಕು ಅನ್ನೋದು ಒಂದೊಂದು ಆಸೆ ಇರುತ್ತೆ.
ಕೊನೆಗೆ ಇಬ್ರು ಹೀರೋಯಿನ್ ಒದ್ದು ಓಡಿಸ್ಬಿಟ್ಟು ಮೇನ್ ಹೀರೋಯಿನ್ ಇವ್ರಾದ್ರು.
ಅಯ್ಯೋ, ನಾನ್ ಯಾರನ್ನು ಒದ್ದು ಓಡಿಸ್ಲಿಲ್ಲ ಸತ್ಯ.
ಅಲ್ಲ, ಲೆಕ್ಕ ಹೇಳ್ಬೇಕಂದ್ರೆ ಇವ್ರು ಬಾಯಿ ಬಡಿಕೆಯಲ್ಲಿ ಅಲ್ವಾ, ಬಜಾರಿ ಅಲ್ವಾ, ಆದ್ರೆ ಅವರಿಬ್ರು ಈ ಕಡೆ ಒಬ್ರು ಹೋದ್ರು, ಆ ಕಡೆ ಒಬ್ರು ಹೊಡೆದ್ರು, ಇವರೇ ಸೆಂಟ್ರಲ್ ಉಳ್ಕೊಂಡ್ರು.
ನಿಜ ಮೇಡಮ್? ನಿಜವಾಗ್ಲೂ ನೀವು ಬಾಯ್ ಬಡಿಕಿಲ್ಲ?
ತುಂಬಾ ನಾನೇನ್ ಗೊತ್ತಾ, ಎಷ್ಟು ಸೈಲೆಂಟ್ ಆಗಿರ್ತೀನಿ, ನನ್ ಪಾಡಿಗೆ ನಾನು ಇರ್ತೀನಿ. ನನ್ನ ಹತ್ರ ಯಾರು ಸಿಕ್ಕಾಕೊಂಡ್ರೆ ಮಾತ್ರ ಅವ್ರನ್ನ ಬಿಡಲ್ಲ, ಜನ್ಮ ಜಾಲ ಬಿಡ್ತೀನಿ.
ಅಷ್ಟೊಂದೇನಿಲ್ಲ. ಈಗ ಮಗುನ ಹೆಂಗ್ ನಾವ್ ನೋಡ್ಕೊಂತೀರಿ, ಕ್ಯೂಟ್ ಇರ್ತದೆ ತಾನೆ ಅದು ಅಳೋದು, ಆವಾಗ ರ್ಯಾಶ್ ಆಗೋದು ಅಷ್ಟೇ. ಅಷ್ಟು ಬಿಟ್ರೆ ಮಗು ಸ್ವಭಾವ ಇದು ಅಷ್ಟೇ, ಇನ್ನೇನಿಲ್ಲ.
ನಾನ್ ನನ್ ಪಾಡಿಗೆ ನಾನು ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ಅಂದ್ರೆ ಅವ್ರ ಪಾಡ್ಗೆ ಅವ್ರು ಇರ್ತಾರೆ, ಕೆಲಸ ಏನೋ ಇದ್ ಮಾಡ್ತಾರೆ, ಊಟ ಏನ್ ಬ್ರೇಕ್ ಟೈಮಲ್ಲಿ ಒಳ್ಳೆ ಒಂದು ಸಪೋರ್ಟು, ಒಂದ್ ಒಳ್ಳೆ ನನ್ನ ಬ್ರದರ್ ಸಿನಿಮಾ ಇದು, ನನ್ನ ಸಿನಿಮಾ ಅಂದೇಳಿ ಮಾಡಿದ್ದು ಮಮತಾ ಅವ್ರಿಗೆ ಕ್ರೆಡಿಟ್.
ಅಫ್ಕೋರ್ಸ್, ಯಾಕಂದ್ರೆ ಸಿ ನಮ್ಗೆ ಪ್ರೊಡಕ್ಷನ್, ನನ್ಗೆ ನಾನು ಲಾಸ್ಟ್ ತಾರಿಣಿ ಸಿನಿಮಾ ನಾವು ಪ್ರೊಡಕ್ಷನ್ ಮಾಡಿದಾಗ, ಪ್ರೊಡಕ್ಷನ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಒಬ್ಬ ಪ್ರೊಡ್ಯೂಸರ್ ಕಷ್ಟ ಏನು, ಎಲ್ಲೆಲ್ ಕಡೆ ನಾವು ಎಷ್ಟೆಷ್ಟು ಸೇವ್ ಮಾಡ್ಬೇಕು ಅಂತ ನೋಡ್ತೀವಿ ಏನು ಅನ್ನೋದು. ಬಟ್ ಅಫ್ಕೋರ್ಸ್ ಆಕ್ಟರ್ಸ್ ಅಂತ ಅಂದ್ಮೇಲೆ ಅವ್ರವ್ರದ್ದು ರಿಕ್ವೈರ್ಮೆಂಟ್ಸ್ ಇರುತ್ತೆ, ಸ್ವಲ್ಪ ಡಿಮ್ಯಾಂಡ್ಸ್ಗಳಿರುತ್ತೆ. ಬಟ್ ಎಷ್ಟು ಕಷ್ಟ ಇರುತ್ತೆ ಕೆಲವೊಂದ್ಸಲ ಡಿಮ್ಯಾಂಡ್ಗಳು ಜಾಸ್ತಿ ಆದಾಗ, ನಾವೊಂದು ಚೌಕಟ್ಟಲ್ಲಿ ಸಿನಿಮಾ ಮಾಡಿದಾಗ ಆ ಚೌಕಟ್ಟಿಂದ ಒಂಚೂರು ಆಚೆ ಈಚೆ ಪ್ರೊಡಕ್ಷನ್ ಹೋದ್ರೂ ಕೂಡ ಬರ್ಡನ್ ಆಗೋಗ್ಬಿಡುತ್ತೆ ಪ್ರೊಡ್ಯೂಸರ್ಗೆ. ಬಟ್ ಅಂತ ಬರ್ಡನ್ಗಳನ್ನೆಲ್ಲ ತಡ್ಕೊಂಡು ತಲೆ ಮೇಲೆ ಗುಡ್ಡೆ ಇಟ್ರು ಕೂಡ ಅದ್ರದ್ದು ಏನು ಭಾರ ಎಷ್ಟಿರುತ್ತೆ, ನೋವು ಎಷ್ಟಿರುತ್ತೆ, ಅದ್ ಎಲ್ಲವನ್ನೂ ಪಕ್ಕದಲ್ಲಿಟ್ಟು ಅವರು ಸಿನಿಮಾನ ಕಂಪ್ಲೀಟ್ ಮಾಡಿ ಇವತ್ತು ಸಿನಿಮಾ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಇಂಥ ನಿರ್ಮಾಪಕರನ್ನ ನಾವು ಉಳಿಸ್ಬೇಕು, ಬೆಳೆಸ್ಬೇಕು. ಇವ್ರು ಅಂದ್ರೆ ಎಲ್ಲ ನಿರ್ಮಾಪಕರದ್ದು ಕಷ್ಟನೂ ಆಲ್ಮೋಸ್ಟ್ ಹೀಗೆ ಇರುತ್ತೆ.
ಹೌದು.
ಸೊ ಹಾಗಾಗಿ ನನ್ ಪರ್ಸ್ನಲಿ ನಾನೇನ್ ಕೇಳ್ಕೊಳ್ತಾ ಇದ್ದೀನಿ, ಇನ್ನೇನ್ ಗಣೇಶ ಹಬ್ಬ ಬಂತು, ಎಲ್ಲ ವಿಘ್ನಗಳು ನಿವಾರಣೆ ಆಗಿ ಒಂದು ನಮ್ಮ muruga son of kanunu ಒಳ್ಳೆ ಯಶಸ್ವಿ ಪ್ರದರ್ಶನಗೊಂಡು ತುಂಬಾ ದುಡ್ಡು ಬಂದು ಅವ್ರು ಏನು ಅವ್ರದ್ದು ಜೇಬ್ ಸೇರ್ಕೊಂಡ್ರೆ ಅದೇನು ಹುಂಡಿಯಿಂದ ತೆಗೆದು ಹುಂಡಿಗೆ ಅಂತಾರಲ್ಲ, ಹಾಗೆ ಅವರು ಸಿನಿಮಾದಿಂದ ತೆಗ್ದ ಹಣನ ಸಿನಿಮಾ ಮೇಲೇನೆ ಹಾಕ್ತಾರೆ.
ಸಿನಿಮಾಗೆ
ಒಂದಷ್ಟು ಜನಕ್ಕೆ ಅವಕಾಶ ಕೊಡ್ತಾರೆ, ಒಂದಷ್ಟು ಜನಕ್ಕೆ ಕೆಲಸ ಸಿಗುತ್ತೆ, ಇದೊಂಥರ ಎಲ್ರಿಗೂ ಕೆಲಸ. ಈಗ ಇಂಡಸ್ಟ್ರಿ ಸುಮಾರು ಕೋವಿಡ್ ಆದ್ಮೇಲಿಂದ ಅಂತೂ ನಾವೆಲ್ಲ ಮನೇಲೇ ಇದೀವಿ. ಮೊದ್ಲೆಲ್ಲ ಎಷ್ಟು ಬ್ಯುಸಿಯಾಗಿ ಓಡಾಡ್ತಾ ಇದ್ವಿ, ಈಗ ಮನೆಯಲ್ಲಿ ನಮ್ಗೇನೆ ಬೇಜಾರಾಗುತ್ತೆ. ಈಗ ಯಾವ ಸಿನಿಮಾ ಮಾಡ್ತಾ ಇದೀರಾ ಅಂತ ಕೇಳಿದ್ರೆ ಯಾರಾದ್ರೂ ಯಾವ್ದು ಇಲ್ಲ ಮನೇಲಿ ಇದೀನಿ ಅಂತ ಹೇಳ್ಕೊಳಕ್ ನಮ್ಗೂ ಬೇಜಾರಾಗುತ್ತೆ. ಆದ್ರೆ ಅವರು ಎಲ್ಲ ಹೊಸಬರಿಗೆಲ್ಲ ಅವಕಾಶ ಕೊಟ್ಕೊಂಡೆಲ್ಲ ಸಿನಿಮಾ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾನು ಪರ್ಸ್ನಲಿ ಕೇಳ್ಕೊಳ್ತೀನಿ.
ಅವ ಇನ್ನೊಂದು, ನನ್ನ ಒಂದ್ ಸಿನಿಮಾಗಲ್ಲ, 29ನೇ ತಾರೀಕು ಶುಕ್ರವಾರ ಎಷ್ಟು ಸಿನಿಮಾ ರಿಲೀಸ್ ಆಗ್ತಾ ಇದೆಯೋ ಅಷ್ಟು ಸಿನಿಮಾಗೂ ಒಳ್ಳೇದಾಗ್ಲಿ ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ನಾನು ಒಬ್ಬನಿಗೆ ಒಳ್ಳೇದಾಗೋದು ಬೇಡ, ಎಲ್ಲಾರ್ಗೂ ಒಳ್ಳೇದಾಗ್ಲಿ, ಎಲ್ಲಾ ಪ್ರೊಡ್ಯೂಸರ್ಗೂ ಒಳ್ಳೇದಾಗ್ಲಿ, ಮತ್ತೆ ಎಲ್ಲಾ ಆರ್ಟಿಸ್ಟ್ಗಳಿಗೂ.
ಎಲ್ಲಾರ್ಗೂ ಒಳ್ಳೇದಾಗ್ಲಿ, ಎಲ್ಲಾ ನಿರ್ಮಾಪಕರಿಗೂ ಒಳ್ಳೇದಾಗ್ಲಿ.
ಯಾಕಂದ್ರೆ ಒಂದು ಸಿನಿಮಾದಲ್ಲಿ ಒಂದು ಪ್ರೊಡ್ಯೂಸರ್ ಉಳ್ಕೊಂಡ್ರೆ 1,000 ಜನಕ್ಕೆ ಊಟ ಹಾಕ್ತಾರೆ. ಒಂದು ಪ್ರೊಡ್ಯೂಸರ್ ಹೋದ್ರೆ ಸಾವಿರಾರು ಜನ ಮನೇಲಿ ಕೂತಿರ್ತಾರೆ. ಎಲ್ಲ ಇದ್ರಲ್ಲಿ ಈಗ ನಮ್ darshan ಸರ್ ತಗೊಳ್ಳಿ, ಅವ್ರು ಒಳ್ಳೇದ್ ಮಾಡಿದಾರ ಕೆಟ್ಟದ್ ಮಾಡಿದಾರ ಅವ್ರಿಗೆ ಗೊತ್ತು, ಮೇಲೆ ಇರೋರ್ನ ಒಬ್ಬನ್ ಗೊತ್ತು, ಬೇರೆ ಯಾರಿಗೂ ಗೊತ್ತಿಲ್ಲ. ಈಗ ಅವ್ರು ಹೋಗಿ ಪಾಪ ಅಲ್ಲಿದ್ದಾರೆ, ಅವರೇ ಈಚೆ ಇದ್ದಿದ್ರೆ ಎಷ್ಟು ಸಾವಿರ ಜನ ಊಟ ಮಾಡೋರು, ಎಷ್ಟು ಸಾವಿರ ಜನ ಬಿಸ್ನೆಸ್ ಆಗೋದು.
ಥಿಂಕ್ ಮಾಡಿ. ಯಾಕಂದ್ರೆ ಅಂಥವ್ರು ಹೊರಗಡೆ ನನ್ನ ಆಸೆ ಹೊರಗಡೆ ಇರಬೇಕು, ಒಂದಷ್ಟು ಸಿನಿಮಾಗಳು ಮಾಡಬೇಕು, ಒಂದಷ್ಟು ಮೆಸೇಜ್ಗಳು ಕೊಡಬೇಕು, ಒಳ್ಳೆ ಕಂಟೆಂಟ್ಗಳು ಕೊಡ್ಬೇಕಂದೇಳಿ ಆ ದೇವರು ಅವ್ರಿಗೆ ಆದಷ್ಟು ಬೇಗ ಹೊರಗಡೆ ಬಂದು ಒಳ್ಳೊಳ್ಳೆ ಸಿನಿಮಾ ಮಾಡಲಿ ಅಂದೇಳಿ ನಾನು ಕೇಳ್ಕೊತೀನಿ.
ಎಸ್ ಮೇಡಮ್, ಆಗ್ಲೇ ನೀವ್ ಹೇಳ್ತಿದ್ದಂಗೆನೆ ಒಬ್ಬ ನಟನಾಗ್ಲಿ ನಟಿಯಾಗ್ಲಿ ಆ ಸಿನಿಮಾ ಅಂದ್ರೆ ಆಫರ್ಗಳು ಬರುವಾಗ ನಟನೆ ಮಾಡುವಾಗ ಅದು ಖುಷಿನೇ ಬೇರೆ ಇರುತ್ತೆ. ಎಲ್ಲೋ ಒಂದ್ ಕಡೆ ಆಫರ್ಗಳು ಕಮ್ಮಿ ಆಗಿ ಮನೆಯಲ್ಲಿ ಖಾಲಿ ಕೂತಿರ್ಬೇಕಾದಂತ ಸಂದರ್ಭ, ಅದನ್ನ ಯಾವ ರೀತಿ ಫೀಲ್ ಕೊಡುತ್ತೆ ನಿಮ್ಗೆ ಅಂತ ಇವಾಗ ನೀವೇ ಹೇಳಿದ್ರಿ ಆಗ್ಲೇ ಒಂದ್ ಮಾತು.
ಇಲ್ಲ, ಸುಮಾರು ಜನ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದಾರೆ ಆಯ್ತಾ.
ಹ್ಮ್
ಬಟ್ ನಮ್ಗೆ ಅಂತಂದ್ರೆ ನಾವು ಹೆಣ್ಮಕ್ಳು, ನಮ್ಗೆ ಸಾವಿರಾರು ಕೆಲ್ಸಗಳು, ಮನೆ ಕೆಲ್ಸ, ಅದು ಇದು ಏನೋ ಒಂದು ಬಿಸ್ನೆಸ್ ಅದು ಇದು ಮಾಡ್ಕೊಂಡ್ಬಿಡ್ತೀವಿ. ಬಟ್ ಅದೆಲ್ಲವೂ ಇಲ್ದಿರೋರು ಸಿನಿಮಾನೇ ನಂಬ್ಕೊಂಡಿದ್ದವ್ರಿಗೆ ತುಂಬಾನೇ ಕಷ್ಟ ಆಗ್ತಾ ಇದೆ.
ಹ್ಮ್ ಹ್ಮ್
ನನ್ಗೂನು ಒಂದು ಏನ್ ಆಸೆ, ಮೊದ್ಲೆಲ್ಲ ನಾವು ಈ ಸಿನಿಮಾ ಬಿಟ್ರೆ ತಮಿಳ್ ಸಿನಿಮಾ, ತಮಿಳ್ ಸಿನಿಮಾ ಬಿಟ್ರೆ ತೆಲುಗು ಸಿನಿಮಾ, ಕನ್ನಡದಲ್ಲಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನ ಕೈಯಲ್ಲಿ ಇಟ್ಕೊಳ್ತಾ ಇದ್ವಿ. ಅಂತ ದಿನಗಳು ನೋಡಿ ಇವಾಗ ಯಾರ್ ಬೇಕೆ, ಯಾರನ್ನ ಕೇಳಿದ್ರು ಯಾವ್ದು ಇಲ್ಲ. ಇಂಡಸ್ಟ್ರಿ ಸ್ವಲ್ಪ ಡೌನ್ ಇದೆ. ಎಲ್ಲೋ ಒಂದು ಎರಡು ಸಿನಿಮಾ ಕ್ಲಿಕ್ ಆದ ತಕ್ಷಣ ಎಲ್ರಿಗೂ ಒಂದು ಆಶ್ವಾಸನೆ ಬರುತ್ತೆ, ನೆಕ್ಸ್ಟ್ ಸಿನಿಮಾ ಮಾಡ್ಬೇಕು ಅಂತ. ಬಟ್ ಆ ಸಿನಿಮಾನು ಜನಗಳು ನೋಡದೆ ಇದ್ದಾಗ ಏನಾಗುತ್ತೆ, ಇನ್ನ ಸಿನಿಮಾ ಮಾಡೋದು ಕಷ್ಟ. ಸ್ವಲ್ಪ ಇಂಡಸ್ಟ್ರಿ ಒಂಚೂರು ಫಾರ್ಮ್ ಆಗ್ಲಿ ಯಾಕೆ ಸಿನಿಮಾ ಪ್ರೊಡ್ಯೂಸ್ ಮಾಡೋಣ ಅಂತ. ಈಗ ನಾವು ಮನೆಯಲ್ಲಿ ಅದೇ ಥಿಂಕ್ ಮಾಡ್ತಾ ಇರೋದು, ಈಗ ಸಿನಿಮಾ ರಿಲೀಸ್ ಮಾಡಿದ್ರೆ, ಈಗ ಸಿನಿಮಾ ಹೊಸದ್ ಮಾಡಿದ್ರೆ ಹೇಗೆ ಆಕ್ಟ್ ಮಾಡೋರ್ಗೆ ಕೆಲಸ ಸಿಗುತ್ತೆ, ಹೌದು. ಆಸ್ ಎ ಪ್ರೊಡ್ಯೂಸರ್ಗೆ ಸಿನಿಮಾ ರಿಲೀಸ್ ಮಾಡಿದ್ಮೇಲೆ ಅವ್ರಿಗೆ ಹಾಕಿದ ಬಂಡವಾಳ ಸಿಗುತ್ತೋ ಇಲ್ವೋ ಅನ್ನೋಂಥ ಡೌಟ್ ಇರುತ್ತಲ್ಲ. ಸೊ ಹಾಗಾಗಿ ನಾನು ಕೂಡ ಕಾತ್ರದಿಂದ ಕಾಯ್ತಾ ಇದ್ದೀನಿ, ಇಂಡಸ್ಟ್ರಿ ಮೊದ್ಲಿನ ತರ ಯಾವಾಗ ಫುಲ್ ಆಕ್ಟಿವ್ ಆಗಿರುತ್ತೆ ಅಂತ.
ಯಾಕಂದರೆ ತುಂಬ ಕಷ್ಟ ಇದೆ ಈಗ ಸಿನಿಮಾ, ನಮ್ಮ ಕನ್ನಡ ಸಿನಿಮಾಗಳು. Ekka ಬಂತು, ಥಿಯೇಟ್ರಿಗೆ ಜನ ತೊಗೊಂಡು ಬಂತು. ನಮ್ಮ ರಾಜ್ ಬಿ ಶೆಟ್ಟಿ ಅವ್ರು ಬಂತು, ಹೌಸ್ಫುಲ್ ಆಯಿತು. ಜೂನಿಯರ್ ಬಂತು, ಥಿಯೇಟ್ರಿಗೆ ಜನ ತೊಗೊಂಡು ಬಂದು ತುಂಬಿಸಿದ್ದೀರ.
ಹೌದು.
ಈಗ muruga son of kanunu ಬಂದಿದೆ, ಅದೇ ಥಿಯೇಟ್ರಲ್ಲಿ ಅದೇ ಜನ ನೋಡ್ತಾರೆ ಅಂತ ಭರವಸೆ ಇಟ್ಕೊಂಡು ನಾನು ಬಂದಿರೋದು. ಯಾಕಂದರೆ ಯಾವ ಬಿಸ್ನೆಸ್ಗಳು ಕೆಲವೊಂದು ಆಗ್ತಾ ಇಲ್ಲ. ನಾವು ಹೇಳ್ಕೊಳ್ಬೋದು ಅಷ್ಟು ಕೋಟಿ ಬರ್ತದೆ, ಇಷ್ಟು ಕೋಟಿ ಬರ್ತದೆ, ಎಲ್ಲಿ ಪೇಪರ್ ಎರಡು ಕೊಡಿ ನೋಡೋಣ, ಯಾರು ಹೇಳಕೊಂಡು ಸುಮ್ಮನೆ ಹಂಗೆ ಹೇಳ್ಕೊತಾರೆ.
ಹ್ಮ್
ನಾನು ನಂಬಿರೋದು ನನ್ನ ಇಡೀ ಕರ್ನಾಟಕ ಜನ, ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮನ, ನನ್ನ ತಾಯಂದ್ರ ತಂದೆ, ಅವ್ರು ನಂಬಿದ್ದೀನಿ. ಅವ್ರು ಬಿಟ್ಟರೆ ನನ್ನ ತಂದೆ ತಾಯಿ, ನನ್ನ ದೇವ್ರ ಅಪ್ಪು ಸರ್, ಅವ್ರು ನಂಬಿದ್ದೀನಿ. ಅವ್ರಿಗೆ ಕೈ ಹಿಡ್ದು ಮುಂದೆ ನಡ್ಸ್ಕೊಂಡು ಹೋದ್ರೂ ಪರವಾಗಿಲ್ಲ, ಇಲ್ಲ ಇಲ್ಲಿಗೆ ಬಿಟ್ರೇನು ಪರವಾಗಿಲ್ಲ, ನಾನು ಉಸಿರಿರೋರ್ಗು ಸಿನಿಮಾಗಳು ಮಾಡೇ ಮಾಡ್ತೀನಿ. ನನ್ನ ಮನೇಲಿ ಎಷ್ಟೇ ತೊಂದರೆ ಆದ್ರೂ ನಾನು ಸಿನಿಮಾಗೆ ಫಸ್ಟ್ ಪ್ರಿಫರೆನ್ಸ್ ಕೊಡೋದು, ನಾನು ಸಿನಿಮಾ ಮಾಡೇ ಮಾಡ್ತೀನಿ. ಯಾಕಂದರೆ ಈ ಸಿನಿಮಾದಲ್ಲಿ ಕೆಲವೊಂದು ಪ್ರೊಡ್ಯೂಸರ್ಗಳಿಗೆ ಯಾವ ಥರ ತಡ್ಕೊಂಡಿದ್ದಾರೆ ನನ್ಗೆ ಗೊತ್ತಿಲ್ಲ. ಯಾಕಂದ್ರೆ ನಾನು ಪ್ರೊಡ್ಯೂಸ್ ಮಾಡಿದ್ಮೇಲೆ ಗೊತ್ತಾಯ್ತು ಇವರು ಪ್ರೊಡ್ಯೂಸ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಯಾಕಂದರೆ ಕೆಲವೊಂದು ಆರ್ಟಿಸ್ಟ್ಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ಬರ್ತಾರೆ, ಇಲ್ಲ ಅವ್ರಿಗೆ 1 ರೂಪಾಯಿ ಬ್ಯಾಲೆನ್ಸ್ ಇಟ್ಟಿರಲ್ಲ, ಒಂದು 1000 ರೂಪಾಯಿ ಇಟ್ಟರೆ 100 ಕಿತ್ತ ಫೋನ್ ಮಾಡ್ತಾರೆ.
ಹ್ಮ್ ಹ್ಮ್
ಅಂತ ಇದರಲ್ಲಿ ಎಲ್ಲ ಕ್ಲಿಯರ್ ಮಾಡಿದ್ರು ಕೆಲವೊಂದು ಪಬ್ಲಿಸಿಟಿಗೆ ಬರಲ್ಲ, ಕೆಲವೊಂದು ಇದಕ್ಕೆ ಬರಲ್ಲ. ಸೊ ಅವರು ಪೋಸ್ಟು ಕೂಡ ಮಾಡಲ್ಲ.
ಹ್ಮ್ ಸಿನಿಮಾದ ಬಗ್ಗೆ.
ನಮ್ಮ ಸಿನಿಮಾದಲ್ಲಿ ಆಕ್ಟ್ ಮಾಡಿದಿರಲ್ಲಪ್ಪ ಅಂತ ಅವ್ರು ಕೂಡ ಪೋಸ್ಟು ಕೂಡ ಮಾಡಲ್ಲ. ಅಂತ ಆರ್ಟಿಸ್ಟ್ಗಳಿಗೆ ಏನು ಗೊತ್ತಾ, ಇಂಡಸ್ಟ್ರಿಯಲ್ಲಿ ಮುಂದಿನ ಇದ್ರಲ್ಲಿ ಹೇಳ್ತೀನಿ ನಿಮಗೆಲ್ಲ, ಯಾಕಂದ್ರೆ ಬಿಡಿಸಿ ಬಿಡಿಸಿ ತುಂಬ ಹೇಳ್ಬೇಕಾಗಿತ್ತೆ. ಅಂಥವ್ರಿಗೆ ನಿಜವಾಗ್ಲೂ ಚಾನ್ಸ್ ಕೊಡಬಾರ್ದು. ಹಳಬರು ಯಾರು ಮನೇಲಿ ಕೂತಿದಾರೋ ಅಂಥವ್ರು ಕರ್ದು ನಾವು ಚಾನ್ಸ್ ಕೊಟ್ರೆ ಒಳ್ಳೇದಂದೇಳಿ. ಈಗ ನಾನು ಕೊಡೆ ಮುರುಘ ಮಾಡುವಾಗ ಏನಂದ್ರು, ಕೆಲವೊಂದು ದೊಡ್ಡ ದೊಡ್ಡ ಹೀರೋಯಿನ್ಗಳು ನಮ್ಮ ಕೆ ರವಿಕುಮಾರ್ ಅಂದತ್ರು, ನಾನು ಹೀರೋ ಅಂದ ತಕ್ಷಣನೇ ಹಿಂದೆ ಇಟ್ರು. ಅವ್ರಿಗೆ ಸುದೀಪ್ ಸರ್ ಬೇಕು, darshan ಸರ್ ಬೇಕು, ಶಿವಣ್ಣವ್ರು ಬೇಕು, ಇರೋದೇ ಫ್ರ್ಯಾಂಕ್ ಹೇಳ್ತೀನಿ, ಉಪೇಂದ್ರ ಸರ್ ಬೇಕು, ಈ ಥರವರು ಹೀರೋಗಳು ಬೇಕು ಅವ್ರಿಗೆ. ನನ್ನ ಥರ ಹೀರೋ ಅವ್ರಿಗೆ ಇಷ್ಟ ಆಗಿಲ್ಲ. ಇವ್ರು ಹೀರೋನ, ಇವನ್ ಹೀರೋನ, ಈ ಥರ ಯಾಕೆ? ನಾ ದೇವ್ರು ನಾನು ಕೊಟ್ಟಿರೋದು ಕಪ್ಕಿದೆ ಇದೆ. ಈಗ ರಜನಿಕಾಂತ್ ಸರ್ ಹೆಂಗಿದ್ದಾರೆ ತಮಿಳಲ್ಲಿ, ಯಾಕೆ ಹೆಂಗಿದ್ರೂ ಹೀರೋಗೆ ತೊಗೊಂಡೋಗ್ತಾರೆ, ಕತೆನ ಹೀರೋಗೆ ತೊಗೊಂಡೋಗ್ತಾರೆ.
ಕಂಟೆಂಟ್
ನಮ್ಮ ಕನ್ನಡದಲ್ಲಿ ನಮ್ಮ ಆರ್ಟಿಸ್ಟ್ಗಳು ಆ ಥರ ನನಗೆ ಹೀಯಾಳ್ಸಿರೋದು ತುಂಬ ಇದೆ, ತುಂಬ ಇದೆ. ಆವಾಗ ಲಾಸ್ಟ್ ಏನು ಮಾಡ್ಬಿಟ್ಟೆ, ನಾನು muruga son of kanunu ಯಾರಿಗೂ ಬಿಟ್ಟಿಲ್ಲ. ನಾನೇ ಕೂತ್ಕೊಂಡು ಫಸ್ಟ್ ಇವ್ರಿಗೆ ಫೋನ್ ಮಾಡಿದೆ ನನ್ನ ಫ್ರೆಂಡ್ ಕಡೆಯಿಂದ, ಅವ ಈ ಥರ ಸಿನಿಮಾ ಮಾಡ್ತಾ ಇದ್ದೀನಿ, ಏನು ಮಾಡ, ಒಂದೇ ಮಾತಾಡು ಸರ್, ಬರ್ತೀನಿ ಸರ್, ಲೀಡ್ ಹೋಗಮ್ಮ. ಇನ್ನೊಂದು ಹೀರೋಯಿನು ನಮ್ಮ ಡೈರೆಕ್ಟ್ರು ಬುಕ್ ಮಾಡಿದ್ದು, ಅವರು ಬಂದರು, ಅವರು ಆಕ್ಟ್ ಮಾಡಿದ್ರು. ಹಾಗೆ ಇದು ಈ ಥರ ಆಗಿದ್ದು. ಅಂದರೆ ನಾನು ಹಿಂಗೆ ಇರಬೇಕು ಹೀರೋಯಿನು, ಹಾಗೆ ಇರಬೇಕು. ಆದರೆ ಒಳ್ಳೆ ಮನಸ್ಸು ಒಳ್ಳೇದು. ಯಾಕಂದರೆ ಅವ್ರದ್ದು ಎಮ್ಮೆ ಬರುತ್ತೆ, ನಂದು ಎಮ್ಮೆ ಬರುತ್ತೆ, ಎಮ್ಮೆ ಎರಡು ಸೇರ್ತು ಲೆಕ್ಕ.
ಎಮ್ಮೆ ಬರ
ಇನ್ಸಿಲ್ಮಾ ಮಮತಾ ಎಮ್ ಎಮ್
ಎರಡೇ ಬರುತ್ತೆ.
ಎರಡೆಮ್ಮೆ.
ಎರಡು ಎಮ್ಮೆ ಬರುತ್ತೆ ಅಂತೇಳಿ.
ಏ ನಮ್ ಎರಡು ಎಮ್ಮೆ ತಗೊಂಡು ಇವಾಗ MBBS ಓದಿಸ್ಬೇಕು.
ಅಲ್ಲ ಅಲ್ಲ ಇರ್ಲಿಮ್ಮ, ನಾನು ಯಾಕಂದ್ರೆ ಒಂದನೇ ಕ್ಲಾಸ್ ಓದಿರೋದು, ಇಡೀ ಪ್ರಪಂಚ ಸುತ್ಕೊಂಡು ಒಂದು ನಂಬರ್ 1 ಬರ್ತಾರೆ, ನಾನು ಫಸ್ಟ್ನಿಂದಾನೇ ಒಂದಲ್ಲೇ ಇದ್ದೀನಿ ಇಷ್ಟೇ. ಅದಕ್ಕೆ ಏನೋ ಸ್ವಲ್ಪ ತಪ್ಪಾದ್ರೆ ಕ್ಷಮೆ ಇರ್ಲಿ ಅಂತ ಕೇಳ್ತೀನಿ. ಒಳ್ಳೆ ಸಿನಿಮಾ ಮಾಡಿದ್ದೀನಿ. ಕೆಲವು ಹಳೆ ಆರ್ಟಿಸ್ಟ್ಗಳು ಉಮೇಶ್ ಸರ್ ಆಗಲಿ, ತೆಲ್ಲರ್ ಮಂಜು ಸರ್ ಆಗಲಿ, ಆಮೇಲೆ ರಮೇಶ್ ಭಟ್ ಸರು, ನಮ್ಮ ಮಮತಾ ರಾವುತ್ ಅವ್ರು ಇಲ್ಲೇ ಕೂತಿದ್ದಾರೆ, ಚಿರೇಶ್ರೀ ಮತ್ತೆ ರಚನಾ ಅವ್ರು ಬಿಟ್ಟು ಮತ್ತೆ ಅಂಬುಜಾಕ್ಷಿ ನಮ್ಮ ಲೂಸ್ ಮಾದಯೋಗಿಯವರು ಅವ್ರು ಮದರ್ ಮಾಡಿದ್ದಾರೆ ನಮ್ಮೂರವರು. ಅದಾದ್ಮೇಲೆ ವಿನಯ್ ಪ್ರಸಾದ್ ಮೇಡಮ್ ಮಾಡಿದ್ದಾರೆ, ಡಿಂಗ್ರಿ ನಾಗರಾಜ್ ಮಾಡಿದ್ದಾರೆ, ಪಟ್ರೆ ನಾಗರಾಜ್ ಮಾಡಿದ್ದಾರೆ, ಆಮೇಲೆ ಇದು ಮಜಾಬಾರ್ದಲ್ಲಿ ಚಂದ್ರಪ್ರಭಾ, ಕಾರ್ತಿಕ, ಗೊಬ್ಬರಗಾಲ, ಆಮೇಲೆ ಶಿವು, ಇಷ್ಟು ಜನನೂ ಮಾಡಿದ್ದಾರೆ. ಕಿರಣ್ ಯೋಗೇಶ್ವರು ಒಂದು ಐಟಮ್ ಸಾಂಗ್ ಮಾಡಿದ್ದಾರೆ. ಎಲ್ಲರೂ ಒಳ್ಳೊಳ್ಳೆ ಆರ್ಟಿಸ್ಟ್ಗಳನ್ನ ಹಾಕಿದ್ದೀನಿ. ಹಾಗೂ ಮತ್ತೆ ಒಂದು ತೆಲ್ಲರ್ ಮಂಜು ಸರ್ 3 ಫೈಟ್ ಮಾಡಿದ್ದಾರೆ, ಆಕ್ಟು ಮಾಡಿದ್ದಾರೆ. ಕೌರಿ ವೆಂಕಟೇಶ್ ಮಾಸ್ಟರ್ 3 ಫೈಟ್ ಮಾಡಿದ್ದಾರೆ, ಅವರು ಆಕ್ಟ್ ಮಾಡಿದ್ದಾರೆ. ಗುರು ಶಿಷ್ಯನ್ಗೆ ಇಬ್ಬರಿಗೂ ಫೈಟ್ ಇಟ್ಟಿರೋದು ಇಂಡಸ್ಟ್ರಿಯಲ್ಲಿ ಫಸ್ಟ್ ಟೈಮ್ ನಾನೇ ಅಂತೆ ಸಿನಿಮಾದಲ್ಲಿ.
ಸಿನಿಮಾದಲ್ಲಿ. <laughs>
ಆದ್ರೆ ಅವರು ಸೆಟ್ಗೆ ಬರೋವರೆಗೂ ಹೇಳಿರ್ಲಿಲ್ಲ ನಾನು.
ಓಕೆ.
ತಿಲ್ಲರ್ ಮಂಜು ಸರ್ಗೆ ಹೇಳಿಲ್ಲ, ಕೌರಿ ವೆಂಕಟೇಶ್ ಮಾಸ್ಟರ್ ಅಂತ ಹೇಳಿ, ಮಂಜು ಮಾಸ್ಟರ್ಗೆ ಹೇಳಿಲ್ಲ, ಕೌರಿ ವೆಂಕಟೇಶ್ ಸರ್ ಮಾಸ್ಟರ್ ಅಂತ ಹೇಳಿ, ಇಬ್ರಿಗೂ ಅಲ್ಲೇ ಇಟ್ಟು ಚೆನ್ನಾಗಿ ಬಂದಿದೆ. ಎಲ್ಲ ನನ್ನ ಪ್ರೀತಿಯ ದೇವ್ರುಗಳು ತಗೊಂಡು ನನ್ನ ಸಿನಿಮಾ ನೋಡ್ತಾರೆ ಅನ್ಕೊಂಡು ನಾನು ನಂಬ್ಕೊಂಡು ಸಿನಿಮಾ ಬರ್ತಾ ಇದ್ದೆ.